ನಾರದೆ ಸ್ವಾದ ಹಾಕಬಾರದು ವಾದ ಮುಟ್ಟು ಎಲ್ಲ ಧಡಕ ನಾವ್ರು ಹೋಗ್ಯಾರ ತಾರಕ. ಶಾಂತ ಸಭಾದಾಗ ನಿಂತ ಹೇಳತೀವಿ ಸಿದ್ದರ ಕೌತುಕ. ಆಡಿ ಏಳುವೆ ಬೆಳತನಕ. ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟುವುದಿಲ್ಲ ದಡಕ. ಅಂದವರು ಯಾರೋ ನರಕಕ್ಕ. ಉಂಡ ಮಂದು ಕೂಡಿ ಮಂದ ಮನುಜರಿಗೆಷ್ಟು ಹೇಳಿದರೇನ ಇವಕ ಬುದ್ಧಿ ಬಾರೋದಲರಿ ಕಾಡಿ ತನಕ. ನಾನೇ ಶಾನೆ ಅಂತ
ಹೌದು, ನಾನೇ ಶಾಣೆ ಅಂತ ನಾಡೆಲ್ಲ ತಿರುಗ್ತಾರ.
ನಾಡೆಲ್ಲ ತಿರಗತಾರೋ, ತಿಳದಿಲ್ಲ ಒಳಗೇನೋ ಹುಳುಕ. ಅಂತವರಿಗೆ ಆದರ ಮಹಾ ಮೂರ್ಖ. ಅಂತ ಸಭಾದಾಗ ನಿಂತ ಹೇಳ್ತೀವಿ ಸಿದ್ದರ ಕೌತುಕ. ಆಡಿ ಏಳುವೆ ದೈವಕ.
ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಹುಟ್ಟುವುದಿಲ್ಲ
ಬಡಕ.
ಅಂದರು ಯಾರ ನರಕ. ಅರವಿನ ಜನ್ಮೇದ, ಅರವಿನ ಜನ್ಮೇದ ಮರವಿಗೆ ಬೀಳ್ತದ ಒಂದ ಗುರು ಪಾದಕ. ದೂರ ಆಗುವುದು ನಿಮ್ಮ ದುಃಖ. ಜನನ ಮರಣದ ಬಾಧೆ ನೀಗಿಸಬೇಕಾದರ ಗುರು ಬೇಕ ಮಾನವ
ಕುಲಕ.
ಗುರುವಿನಿಂದ ಒಂದಾದ ಮೋಕ್ಷ. ಅಂತ ಸಭಾದಾಗ ನಿಂತ ಹೇಳ್ತೀವಿ ಸಿದ್ಧರ ಕೌತುಕ. ಹಾಡಿ ಹೇಳುವ ದೈವಕ. ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟುವುದಿಲ್ಲ
ದಡಕ.
ಅಂದರು ಹೋಗ್ಯಾರ ನರಕಕ್ಕ. ಅವಧೂತ ಬಿಳಿಯಾನೆ ಇಬ್ಬರ ಬಂದರ ಶಾರ
ಪಟ್ಟಣಕ.
ಕೈದೋರು ಇದುರು ಬಾಳ ಕೆಡಕ. ಸಿದ್ಧರಿಗೆ ನೋಡಿ ಬಂದಾರ ಓಡಿ, ತಿಳಿಲಿಲ್ಲ ವರ ಮನಕ. ಮರ ಜೋಡಿ ನಿಂತಾರ ಕದನಕ. ಅಂತ ಸಭಾದಾಗ ನಿಂತ ಹೇಳ್ತೀವಿ ಸಿದ್ಧರ ಕೌತುಕ. ಹಾಡಿ ದೈವಕ. ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟೋದಿಲ್ಲ ದಡಕ ಅಂದರು ಹೋಗ್ಯಾರ ನರಕಕ್ಕ. ಅವಧೂತ ಬೆಳೆಯಾನೆ ಇಬ್ಬರು ಬಂದರ
ಶಾರ ಪಟ್ಟಣಕ.
ಸೈದರು ಇದ್ರ ಬಾಳ ಕೆಡಕ. ಶಬ್ದರಿಗೆ ನೋಡಿ ಬಂದಾರ ಓಡಿ ತಿಳಿಲಿಲ್ಲ ವರ ಮನಕ ಜೋಡಿ ಎತ್ತರ ಕದನಾಕ. ಸಭಾದಾಗ ನಿಂತ ಸಿದ್ದಾರ ಕೌತುಕ ಆಡಿ ದೈವಾಕ. ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟೋದಿಲ್ಲ ದಡಕ ಅಂದರು ಹೋಗ್ಯಾರ ನರಕ. ಸಿದ್ದರ ಜೋಡಿ ಜತ್ತಿಗೆ ಬಿದ್ದಾರ ಪಗಡಿಯಾಟಕ. ಸೈದರು ಎದ್ದಾರ ಗಡ ಭಡಕ. ಪಗಡಿಯಾಟದೊಳಗ ಸಿದ್ಧಾರು ಗೆದ್ದಾರು ಹರ್ಷಿತವರ
ಮನಕ.
ಸೈದರಿಗೆ ಬಿಟ್ಟ ತಪ್ಪ ಬಿರುಕ. ಸಭಾದಾಗ ನಿಂತ ಸಿದ್ದಾರ ಕೌತುಕ ಆಡಿ ದೈವಕ. ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟೋದಿಲ್ಲ ದಡಕ ಅಂದರು ಹೋಗ್ಯಾರ ನರಕ. ಸಿದ್ದರ ಜೋಡಿ ಜತ್ತಿಗೆ ಬಿದ್ದಾರ ಪಗಡಿಯಾಟಕ. ಸೈದರು ಬಿದ್ದಾರ ಗಡ ಬಡಕ. ಪಗಡಿಯಾಟದೊಳಗ ಸಿದ್ದಾರು ಗೆದ್ದಾರು ಹರ್ಷ ಇತ್ತ ವರ ಮನಕ. ಸೈದರಿಗೆ ಬಿಟ್ಟ ತಪ್ಪ ಬಿರಕ.
ಸಭಾದಾಗ ನಿಂತ ತಿಳಿಸಿದ್ದಾರ ಕೌತುಕ, ಹಾಡೇಳು ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ, ಮುಟ್ಟುವುದಿಲ್ಲ ದಡಕ, ಅಂದರ್ ಹೋಗ್ಯಾರ ನರಕ. ಅವಧೂತ ಶಬ್ದಾಗ ಉಕ್ಕಿನ ಬಲೆ ಹಾಕ್ಯಾರ ಕಬ್ಬಿಣ ಚಿಲಕ. ಹೌದು, ಸಿದ್ಧ ಬಿದ್ದಾನ ಸಂಕಟಕ. ತಂದೆ ಧ್ಯಾನ ಮಾಡಿ ಬಿಳಿಯಾದ ಸಿದ್ಧ ಬಂಡ ಹೊಡೆದು ಅದಕ, ಉಕ್ಕಿನ ಬಲಿ ಕಡದ ಬಿತ್ತು ನೆಲಕ. ಸಭಾದಾಗ ನಿಂತ ತಿಳಿಸಿದ್ದಾರ ಕೌತುಕ, ಹಾಡೇಳು ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ, ಮುಟ್ಟೋದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕಕ್ಕ. ಅವಧೂತ ಸಿದ್ಧಾಗ ಉಕ್ಕಿನ ಬಾಲೆ ಹಾಕ್ಯಾರ ಕಬ್ಬಿಣ ಚಿಲಕ. ಹೌದು, ಸಿದ್ಧ ಬಿದ್ದಾನ ಸಂಕಟಕ. ತಂದೆ ಧ್ಯಾನ ಮಾಡಿ ಬೆಳೆಯಾನ ಸಿದ್ಧ ಬಂಡ ಹೊಡೆದು ಅದಕ, ಉಕ್ಕಿನ ಬಲಿ ಕಡದ ಬಿತ್ತು ನೆಲಕ. ಸಭಾದಾಗ ನಿಂತ ತಿಳಿಸಿದ್ದಾರ ಕೌತುಕ, ಹಾಡೇಳು ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ, ಮುಟ್ಟುವುದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕಕ್ಕ. ಸದಡಿಗೆ ಮಾಡಿ ಸಿದ್ಧರಿಗೆ ತಂದು ನೀಯಾರ ಊಟಕ್ಕ ಬಯಸಂತ ಹೇಳ್ಯಾರ ಸುಮ ಸುಮಕ. ಜ್ಞಾನ ದೃಷ್ಟಿಯಿಂದ ಮೋಸ ಹೋಗಿ ಮಲ್ಲಿಗೆ ಹೂವ ಮಾಡ್ಯಾರ ಅದಕ್ಕ, ಸೈದ್ಯರ ಹತ್ಯಾರ ನಗೋದಕ್ಕ. ಸಭಾದಾಗ ನಿಂತ ತಿಳಿಸಿದ್ದಾರ ಕೌತುಕ, ಹಾಡೇಳು ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ, ಮುಟ್ಟೋದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕಕ್ಕ. ಮೋಸದಡಿಗೆ ಮಾಡಿ ಸಿದ್ಧರಿಗೆ ತಂದು ನೀಯಾರ ಊಟಕ್ಕ ಬಯಸಂತ ಹೇಳ್ಯಾರ ಸುಮ ಸುಮಕ. ಜ್ಞಾನ ದೃಷ್ಟಿಯಿಂದ ಮೋಸ ಹೋಗಿ ಮಲ್ಲಿ ಹೂವ ಮಾಡ್ಯಾರ ಅದಕ್ಕ, ಸೈದ್ಯರ ಹತ್ಯಾರ ನಗೋದಕ್ಕ. ಸಭಾದಾಗ ನಿಂತ ತಿಳಿಸಿದ್ದಾರ ಕೌತುಕ, ಹಾಡೇಳು ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ, ಮುಟ್ಟುವುದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕಕ್ಕ.
ಯಾಕತ್ರ ಗಾಡಿ?
ಅಣ್ಣ, ಮಾತೊಂದು ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಇವ ಮಾತ?
ಮಾನಹೀನರ ಸಂಗ ಏನು ಕೊಟ್ಟರು ಬೇಡ.
ಹೌದ್ ಹೌದು.
ಮಾನಹೀನರ ಸಂಗ ಏನು ಕೊಟ್ಟರು ಬೇಡ.
ಹೌದ್ ಹೌದು.
ಮಾನ ಉಳ್ಳವರ ಸಂಗತ ಸಕ್ಕರೆ.
ಜೇನು ಸವಿದಂತ ಹೇಳಿ ಸರ್ವಜ್ಞ ಕವಿಗಳ ಮಾತು ಹೇಳ್ಯಾರ.
ಹೌದ್ ಹೌದಾ. ತಂಗಿ, ಇದು ನನಗೆ ತಿಳಿಲಿಲ್ಲ ಮಾತ.
ಅಣ್ಣ ಮಾತಿನ ತಾತ್ಪರ್ಯ ಹೆಂಗ ಬರ್ತದ?
ಹೌದ್ ಹೌದು, ಅನಿ ತಿಳಿತಾನ.
ಮಾನಿಗೇಡಿಗಳ ಸಂಘ ಬೆಳ್ಳಿ ಕೊಟ್ರ ಬ್ಯಾಡ, ಬಂಗಾರ ಕೊಟ್ರ ಬ್ಯಾಡ, ರೊಕ್ಕ ಕೊಟ್ರ ಬ್ಯಾಡ,
ಹಾ ಹಾ. ರೂಪಾಯಿ ಕೊಟ್ರು ಬೇಡ.
ಇವು ಏನೋ ಕೊಟ್ರ ಸಹಿತ ಮಾನಿಗೇಡಿಗಳ ಸಂಘ ಬ್ಯಾಡ ಅಂದಾರ ಅವರು.
ಹೌದ್ ಹೌದು, ಮಾನಿಗೇಡ ಸಂಘ ಬೇಡ ಅಂದಾರ.
ಏನು ಮಾನ ಉಳ್ಳವ್ರ ಸಂಘ ನಾವು ನೀವು ಮಾಡಿದೆವಪ್ಪ ಅಂತಂದ್ರ
ಏನಾಗ್ತದ್ರಿ ಇವ ವಿಷಯ?
ಸಕ್ಕರೆ ಜೇನು ಸವಿದಂಗ ಅಕ್ಕದಂತ ಹೇಳಿ ಸರ್ವಜ್ಞ ಕವಿಗಳು ಹಿಂಗೊಂದ ಮಾತು ಹೇಳ್ಯಾರನ್ನ.
ಹೌದ್ ಹೌದಾ. ಹೇಳ್ಯಾರ ಇವ, ಹೇಳ್ಯಾರ ಹೇಳ್ಯಾರ ಮಾತ.
ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಮಾತಿಲ್ಲ.
ಇಲ್ಲ ಇಲ್ಲ.
ಇವತ್ತಿನ ದಿವಸ
ಇವತ್ತಿನ ದಿವಸ
ಇಲ್ಲಿ ಕೂಡಿರ್ತಕ್ಕಂತ ಅಣ್ಣನ ಬಳಕ ಮತ್ತು ತಂದೆ ಬಳಕ ಏನ ಮಾತು ಹೇಳುದದ?
ಹೌದ್ ಹೌದಾ. ಏನ್ ಹೇಳ್ಬೇಕತ್ತೀರಿ ಇವ ಮಾತ ಅಣ್ಣನ ಬಳಗಕ್ಕ, ತಾಯಿ ಬಳಗಕ್ಕ?
ತಾಯಿ ಬಳಕ ಅಲ್ಲ ಮಗನ, ಇದು ಮಾತ ತಂದೆ ಬಳಕ ಅಣ್ಣನ ಬಳಕ ಅದ.
ಹಾ, ತಾಯಿ ಬಳಗಕ್ಕೆ ಹೇಳಲ್ಲೇನ್ರಿ?
ಆಮೇಲೆ ಹೇಳುದದ ಚಾನೊಳಗ.
ಇವ್ರದಾಗ ನಾ ಅವ್ರ.
ಹಾ, ಅದಕ್ಕ ಇರ್ಲಿ.
ಹಾ ಹಾ ಹಾ.
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಅಣ್ಣ,
ಹೆಂಗ್ರಿ ಇವ?
ಇಲ್ಲಿ ಏನ ಹೇಳುದದಪ್ಪ ಅದಕ್ಕೆ ಮಾತ,
ಏನ್ ಹೇಳ್ಬೇಕತ್ತೀರಿ ಇವ ಮಾತ?
ಇವತ್ತು ಏನ ನೀವು ದುಷ್ಟ ಚಟ ಮಾಡ್ಲಕತ್ತೀರ ನೋಡು.
ಹೌದ್ ಹೌದಾ.
ದಾರು ಕುಡಿದಾಯ್ತು, ಇಸ್ಪೇಟ್ ಆಡೋದಾಯ್ತು, ಮಟಕ ಆಡೋದಾಯ್ತು.
ತಂಗಿ, ನಿಮ್ಮ ತಲೆ ಕೆಟ್ಟದಂತಿನ್ನ.
ಏನು ಯಾಕ
ಈ ಜೀವನ ಹುಟ್ಟದ ಎದಕ್ಕ?
ಸಾಯಕ?
ಕುಡಿದು ತಿಂದು ಸಾಯ್ದವ ಇರುತ್ತನ ಜಾಲಿ, ಹೋದ ಮೇಲೆ ಖಾಲಿ.
ಅಂದ್ರ ನಿನ್ನ ಪ್ರಕಾರ ಏನೋ ಜೀವ ಇರ್ತಾನ ಕುಡಿಬೇಕು,
ಹೌದ್ ಹೌದು, ಕುಡಿದು ತಿಂದು ಸಾಯ್ಬೇಕವ, ಜೀವನ ಎದಕ್ ಹುಟ್ಟದ?
ಹಂಗಿಲ್ಲ ಅನ್ನೋದು.
ಹಾ ಹಾ ಹಾ.
ಯಾಕಪ್ಪ ಅದಕ್ಕೆ ಕುಡಿದ್ರಿಂದ ಶರೀರ ಹಾಳಾಗ್ತದ.
ಹೌದ್ ಹೌದಾ. ತಂಗಿ, ದಾಡಿ ಕೊಟ್ರ ರಾಜ ಒಂದು ಮಾತು ಹೇಳ್ಯಾನ.
ಏನೇನ
ಶಿಂದಿ ಕೊಡುವ ಶಿವ ಮಗ, ಪಾಟ್ಲಿ ಕೊಡುವ ಬ್ರಹ್ಮನ ಮಗ, ಪಾಕೆಟ್ ಕೊಡುವ ಪರ್ವತ ಮಗ, ವಿಷ್ಕಿ ಕೊಡುವ ವಿಷ್ಣು ಮಗ, ಬೀರ್ ಕೊಡುವ ಬೀರಪ್ಪ ಮಗ, ಧಾರ ಕೊಡುವ ದೊರಪ್ಪನ ಮಗ. ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ಧಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ಏನು
ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ನೀ ಹೇಳ್ತಿ ದಾರು ಕುಡಿಯಾರಲ್ಲ ದೇವ್ರ ಮಕ್ಕಳಂತ ಹೇಳಿ.
ನೀವ್ ಯಾಕೆ ಮನ್ಯಾಗಿದ್ದೀರೋ? ನೀವು ಎರಡು ಹೊಡೆದಿರಿ ಅನ್ನ ಹಾಫ್ ನೈಟಿ.
ಇರ್ಲಿ, ನೀ ಹೇಳ್ತಿ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳಂತ ಹೇಳಿ.
ಹಾ ಹಾ. ಹೌದು ಮತ್ತ.
ಇವ್ ಢಕ ಬಡ ಏನು ಕುಡಿಯಲ್ಲ,
ಧಗ್ಗ ಬಡ್ರಿ ಏನು ಕುಡಿಯಲ್ಲ ಇವ್ರು ಕುಡಿಯಲ್ಲ.
ಇವನೇ ಕುಡಿಯಂಗಿಲ್ಲ.
ಹೌದು ಹೌದು.
ಇರ್ಲಿ, ಹಂಗಿಲ್ಲ ಅನ್ನೋದು.
ಹಾ ಹಾ. ಹೌದಾ.
ಯಾಕಪ್ಪ ಅದಕ್ಕೆ ದಾರು ಬಾದ್ಲಿ ನೀವು ಹಾಲು ಕುಡಿದ್ರಿಪ್ಪ ಅಂತಂದ್ರ ನಿಮಗ ತಾಕತ್ ಬರ್ತದ, ಇನ್ನು ಅದು ಆರೋಗ್ಯವಾಗಿರ್ತಕ್ಕಂಥದ್ದು.
ಹಾ ಹಾ. ಹೌದ್ ಹೌದಾ. ತಂಗಿ, ಇದು ಮಾತು ಬರಾಬರಿ ನಿಂದು. ಕರೆ ದಾರು ಕುಡಿಬೇಡ್ರಿ, ಹಾಲು ಕುಡಿ ಅಂತೀರಿ ಕರೆ.
ಹೌದು.
ನಾ ದಾರು ಕುಡಿತೀನಿ, ಅವ ಹಾಲು ಕುಡಿತಾನ, ನೀವು ಹಾಲು ಕುಡಿತೀರಿ. ಆ ಕೊಂಬ ಹೇಗಿರ್ತೇನ್ರಿ ನಿಮಗ?
ಹಾಲು ಕುಡಿಯೋರಿಗೆ ಅದು ಕಂಬಳಿಗಾಡೋದಿಲ್ಲ.
ಹೌದ್ ಹೌದು.
ಮಗಳ ನೀ ದಾರು ಕುಡಿತಿ ಹೋಗಿ ಅಳಿಗಾಡ್ಸಿ ನೋಡೋನು.
ತಂಗಿ, ನಾಟಿ ಮೇಲೆ ಫುಲ್ ನಾಟಿ ಬತ್ತಮ್ಮ, ಸರ್ಕ ತಾನೇ ತಾನೇ ಹೇಳ್ತದ ಅದು ಕೊಂಬ.
ಅಂದ್ರ ದಾರದಾಗ ಪವರ್ ಅದೇನು?
ಅಷ್ಟು ಪವರ್ ಐತಿ ದಾರದಾಗ.
ಅದೇನು ತಂದಕ್ ತಾನೇ ಅಳಿಗಾಡುದಿಲ್ಲ, ನೀ ನಿಂತಿಲ್ಲ ಮೂರ್ ಸುತ್ತ ತಿರುಗಲಕತ್ತಿರ್ತಿ ಅಷ್ಟೇ.
ಅದು ಬೆಳಗ್ಗೆ ಇರ್ತದ ನಮ್ಮನ್ ನೋಡಿ.
ಹೆಂಗಂದಿ?
ಹೌದು ಮತ್ತ.
ಅದಕ್ಕ ಇರ್ಲಿ.
ಹಾ ಹಾ
ಯಾಕಪ್ಪ ಅದಕ್ಕೆ ನಾವು ಏನೇ ಮಾತಾಡಿದ್ರು ಸಹಿತ ಆ ಒಂದು ಮನರಂಜನೆ ಕಾರ್ಯಕ್ರಮ ಕೊಡೋ ಸಲುವಾಗಿ ಮಾತಾಡ್ತಿರ್ತೇವೆ.
ಹಾ ಹಾ ಹೌದಾ? ಹೌದ್ ಹೌದಾ?
ದಯವಿಟ್ಟು ಯಾರೋ ದುಷ್ಟ ಚಟಕ್ಕ ಬಲಿ ಆಗ್ಬೇಡ್ರಿ ಅಂತಕ್ಕಂತ ಮಾತನ್ನ ಹೇಳಿ.
ಹಾ ಹಾ ಹೌದ್ ಹೌದು. ಕುಡೀರಿ, ಕರೆ ಬಿಸ್ಲರಿ ಬಾಟ್ಲಿ ಕುಡೀರಿ. ಹೌದಾ?
ಇರ್ಲಿ ಅಣ್ಣ, ಇರಿಬಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ
ಹಾ ಹಾ. ತಿರುಗಿ ತಿರುಗಿ
ಶ್ರೇಷ್ಠವಾದಂತ ಮಾನವ ಜನ್ಮ ಇದು ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದಿದೆವು.
ಹೌದ್ ಹೌದು. ಅರಿವಿನ ಜಲಮಕ್ಕೆ ಹುಟ್ಟಿ ಬಂದ್ಯಪ್ಪ ಅಂದ್ರೆ ಅರ ಹಿಡ್ಕೊಂಡು ನಡಿಬೇಕು ತಂಗಿ ಭೂಮಿ ಮ್ಯಾಲ.
ಯಾಕಪ್ಪ ಅದಕ್ಕೆ ಈ ಮಾನವ ಜನ್ಮಕ್ಕೆ ಭಗವಂತ ವಿಶೇಷವಾಗಿರ್ತಕ್ಕಂಥದ್ದು ಜ್ಞಾನ ಕೊಟ್ಟಾನ.
ಏನ್ ಕೊಟ್ಟನ್ರ ವಿಶೇಷ ಜ್ಞಾನ?
ಸೃಷ್ಟಿಕರ್ತ ಭಗವಂತ ಭೂಮಿ ತಲೆ ಮ್ಯಾಲ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ನಾಯಿ ಸೃಷ್ಟಿ ಮಾಡ್ಯಾನ, ಬೆಕ್ಕ ಸೃಷ್ಟಿ ಮಾಡ್ಯಾನ,
ಹೌದ್ ಹೌದಾ? ಏನ್ ಮಾಡ್ಯಾನ್ರಿ ಇವ? ಮನುಷ್ಯನ ಸೃಷ್ಟಿ ಮಾಡ್ಯಾನ.
ಕರೆ ಇವು ಎಲ್ಲಾ ಪ್ರಾಣಿ ಸೃಷ್ಟಿ ಮಾಡಿದ್ರ ಸಹಿತ ಈ ಪ್ರಾಣಿ ಕಿತ್ತಾನು ಶ್ರೇಷ್ಠ ಜನ್ಮ ಯಾವ್ದಂದಾರ ಮಾನವ ಜನ್ಮ.
ಹೌದಾ? ಹೌದ್ ಹೌದ್.
ಇದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಅರಿವು ಐತಿ. ಏನಪ್ಪಾ ಅಂತ ಕೇಳಿದ್ರ, ತಿಳ್ಕೊಳ್ಳುವಂತ ಶಕ್ತಿ ಯಾರ ಬಲ್ಲಿ ಅದ?
ಏನ್ರಿವ? ಹೌದ್ ಹೌದಾ?
ಈ ಮನುಷ್ಯ ಕುಲಕ ಕೊಟ್ಟನ ಭಗವಂತ.
ಹೌದ್, ತಿಳ್ಕೊಂತ ಶಕ್ತಿ.
ಕರೆ ನಾವು ನೀವು ಏನ ಮಾಡ್ಲತ್ತಿದೆವು?
ಹೌದಾ? ಏನ ಮಾಡಕತ್ತೀರಿ? ನಾವು ಬೇರೆ ಆಟ ಹೂಡಿದೇವ್ ಖರೆ.
ಏನಾತದು?
ಹಾ, ಹೇಳ್ತೀನಲ್ಲ.
ಅದಕ್ಕ ಇರ್ಲಿ.
ಹಾ ಹಾ.
ಯಾವ ತಮ್ಮ ಬಿಜಾಪುರದೊಳಗ ಸಿದ್ದೇಶ್ವರ ಅಪ್ಪಾಜಿಯವರು ನಡೆದಾಡೋ ದೇವರು, ಕಣ್ಣಿಗೆ ಕಾಣೋ ದೇವರನ್ನಿಸಿಕೊಂಡು ಹೋದ್ರು.
ಹೌದ್ ಹೌದು. ಹೌದ್ ಹೌದು.
ಅವ್ರ ಮೂರ್ತಿ ಹೋದ್ರ ಸಹಿತ ಜಗತ್ತಿದೊಳಗ ಅವ್ರದ ಕೀರ್ತಿ ಉಳ್ದದ.
ಸಿದ್ದೇಶ್ವರ ಅಪ್ಪಾಜಿಯವರು ಉಳಿದಾಗ.
ಅವ್ರ ಹೆಂಗ ಬದುಕು ಮಾಡಿದ್ರಪ್ಪ ಅಂತ ಕೇಳಿದ್ರ, ಅವ್ರ ಅಂಗಿಗೆ ಕಿಸೆ ಸಹಿತ ಹೊಲಿಸಿದ್ದಿಲ್ಲ.
ಹೌದ್ ಹೌದಾ? ಹೌದ್ ಹೌದು. ನಾವು 4 5 ಕಿಸೆ ಹೊರಸಿ ಮತ್ತ ಅವು ಸಾಲ ಸಾಲ ಮತ್ತ ಕಿಸೆ ಹೊರಸಿವ್ರಿ ನಾವು.
ಅವ ನಾಲ್ಕದ ಕಿಸೆ ಇದ್ರ ಸಹಿತ ಮತ್ತೊಬ್ಬರ ಕಿಸೆದಾಗ ನಮ್ಮ ಕೈ ಹೊಟ್ಟು ಬಿಟ್ಟ.
ಹೌದ್ ಹೌದು.
ಕರೆ ನಾವು ಎಂತ ಬದುಕು ಮಾಡ್ಲಕತ್ತಿದೆವು?
ಹಾ ಹಾ.
ಕರೆ ಮಾನವ ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದಿದೇವಪ್ಪ ಅಂತಂದ್ರ ನಾವು ನಡೆಯುವ ಹಾದಿ ಕರೆಕ್ಟ್ ಇತ್ತು, ನಿಯತ್ತಿನ ದಾರಿ ನಮ್ಮದಿತ್ತಪ್ಪ ಅಂತಂದ್ರ ಎಂತ ಕಷ್ಟದ ಕಾಲದಾಗಿದ್ರು ಸಹಿತ ಭಗವಂತ ಕೈ ಹಿಡಿತಾನಂತೇಳಿ ಸಭಾದೊಳಗ ಕೈ ಎತ್ತಿ ಹೇಳುವಂತ ಮಾತದ ಬಂಧುಗಳೇ.
ಹೌದ್ ಹೌದು. ಇತ್ತಪ್ಪ ಅಂತಂದ್ರ ಹೌದು. ಹೌದ್ ಹೌದು. ಏನ್ ಅಡ್ಡಿಲ್ಲ ಮಾತ.
ಯಾಕಪ್ಪ ಅಂತ ಕೇಳಿದ್ರ, ನಾವು ಸತ್ಯದಿಂದ ನಡೆದೆಪ್ಪ ಅಂತಂದ್ರ
ಯಾಕ್ರಿವ? ಹೌದ್ ಹೌದು. ಸದಾ ನಮ್ಮ ಬೆನ್ನ ಹಿಂದಿರ್ತಾನ ಭಗವಂತ.
ಭಗವಂತ ನಮ್ಮ ಜೀವ ಹೋಗೋದು ಸಹಿತ ಉಳಿಸ್ತಾನ.
ಹೌದ್ ಹೌದು.
ನಾವು ಸತ್ಯದ ದಾರಿ ಬಿಟ್ಟು ಅಡ್ಡ ದಾರಿ ಹಿಡ್ದೆಪ್ಪ ಅಂತಂದ್ರ
ಅಡ್ಡೆ ಹಸ್ಕೊಡ್ತಾನ.
ನಮ್ಮದು ಇನ್ನ ಆಯುಷ್ ಭೂಮಿ ಮೇಲೆ ಬದುಕುದಿದ್ರು ಸಹಿತ ಭಗವಂತ ಬಿಡೋದಿಲ್ಲ.
ಹೌದಾ? ಹಾ.
ಹೌದಿಲ್ಲ?
ಬಿಡೋದಿಲ್ಲ, ಭಗವಂತ ಹೆಂಗ್ ಬಿಡ್ತಾನ್ರಿ?
ಈ ಭೂಮಿ ಮೇಲೆ ಬಂದೇವಪ್ಪ ಅಂತಂದ್ರ ನಾವು ನೀವೆಲ್ಲಾರು ಕೂಡಿ ಒಳ್ಳೆ ಒಂದು ಹೆಸರು ಉಳಿಸಿ ಹೋಗ್ಬೇಕಾಗೈತಿ.
ಹೌದಾ? ಹೆಸರು ಉಳಿಸ್ಬೇಕಾಗ್ಯದ.
ಅದಕ್ಕ ಇರ್ಲಿ, ನಾ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ. ತಾಯಿ ಬಂದ್ರ ಕೂತಿದ್ರು ಎನಕ ಮಂದಿ, ಮುಖಂದ್ರ ಎನಕ ಮಂದಿ.
ಹೌದು, ತಾಯಿ ಬಳದ್ರು ಯಾಕೆ ಹೋಗ್ಯಾರ ಗೊತ್ತೇನ್ ತಂಗಿ? ತಿಂಗಳ ತಿಂಗಳ ಗೃಹಲಕ್ಷ್ಮಿ ರೊಕ್ಕ ಬಂದಾವ, ಎಲ್ಲಿ ಯಾರೇ ಕಳ್ಳರು ತುಡುಗ್ರು ಗಿಳ್ರು ಮಾಡ್ಕೊಂಡು ಹೋಗ್ಯಾರ, ಹೋಗ್ಬಿಟ್ಟಾರ ನೋಡಕ.
ಏಯ್, ಗೃಹಲಕ್ಷ್ಮಿ ರೊಕ್ಕ ಬಂದಾಗ್ಯಾವ.
ಹೌದು ಮತ್ತ. ಎಲ್ಲ ಬಂದಾಗ ಮತ್ ಚಾಲೂ ಆತವ್ರಿ ನೀನು ಮುಂದಿನ ತಿಂಗಳ.
ಹಿಂಗಂದಿ.
ಹೌದು.
ಅದಕ್ಕ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ನಾವೇನು ಭಾಳೇನು ಮಾತಾಡೋದಿಲ್ಲ.
ಹಾ ಹಾ ಹೌದಾ?
ಇದು ಪದ ಮುಗಿಸಿ ಮಾರ್ಗಂತೂ ಬಂದತ್ ಹೇಳಿ ಸರ್ ಅವ್ರು ಹೇಳಿದಾರ.
ಹೌದಾ? ಹಾ ಹಾ ಹೇಳ್ಯಾರ ಇವ ಹೇಳ್ಯಾರ.
ಏನ ಪದ ಮುಗಿಸಿ ನಾವು ಹೋದ ಪದ ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳಿದೆವು, ಅವ್ರ ಉತ್ತರ ಹೇಳ್ಯಾರ.
ಹಾ ಹಾ ಏನ್ರಿ ಇವ ಪ್ರಶ್ನೆ ಅದು? ಹಾ ಹಾ
ಏನ ನಾವ್ ಕೇಳ್ತ ಅವ್ರ ಒಂದು ನಮಗ್ ಕೇಳ್ಯಾರ.
ಹೌದ್ ಹೌದು.
ಅದೇನ ಪದ ಮುಗಿಯನ ಮಾತಾಡೋದು ಹೆಂಗ್ ಕೇಳು.
ತೋರ್ಲ ಮುಂದ.
ತಪ್ಪಾಯತಂತ ಸೈಕ್ಯ ಶೇದರ ಬೆದರ್ಶದರ ಪಾದಕ ಶೇಖರದ ಏನ ಹೇಳಿ ಕೌತುಕ. ಮುರಗನೋರ ಚಂದ್ರ ಮಾಸ್ತರನ ಪದಗಾಲ ಕುಡದರ ಸಕರಿ ಪಾಕ ಲಕ್ಷ್ಮಿ ಹರಿತೇಶ ದೈವಕ. ಬಾದಾಗ ನಿಂತ ಹೇಳುತ್ತಿರುವುದು ಕೌತುಕ ಹಾಡೆ ಹೇಳುವ ದೈವಕ. ಇಲಾರ್ದ ದಾದ ಹಾಕ್ಬ್ಯಾಡ್ರವಾದ ಮುಟ್ಟುವುದೆಲ್ಲ ನಡಕ ನಾಂದರ್ ಹೋಗ್ಯಾರ ನರಕಕ್ಕ. ತಪ್ಪಾಯತಂತ ಸೈಕ್ಯ ಶೇದರ ಬೆದರ್ಶದರ ಪಾದಕ ಶಂಕರದ ಏನ್ ಹೇಳಿ ಕೌತುಕ. ಮುರುಗನೋರ ಚಂದ್ರ ಮಾಸ್ತರನ ಪದಗಾಲ ಕುಡದ ಸಕ್ಕರಿ ಪಾಕ ಲಕ್ಷ್ಮಿ ಹರಿತೇಶ ದೈವಕ. ಚಂದ ಸಭಾದಾಗ ನಿಂತ ದಾರ ಕೌತುಕ ಹಾಡೆ ಹೇಳುವ ದೈವಕ. ತಿಳಿಲಾರ್ದ ಸ್ವಾದ ಹಾಕ್ಬ್ಯಾಡ್ರವಾದ ಮುಟ್ಟೋದೆಲ್ಲ ನಡಕ ನಾಂದರ್ ಹೋಗ್ಯಾರ ನರಕಕ್ಕ.